ಮುಂಡಗೋಡ್ ಸುಭಾಷ್ ನಗರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಕಾಯ್ದಿರಿಸಿದ ಜಾಗೆಯಲ್ಲಿ ಕುಟುಂಬವೊಂದು ಅಕ್ರಮವಾಗಿ ಮನೆ ನಿರ್ಮಿಸಿಕೊಳ್ಳುತ್ತಿರುವುದನ್ನು ಪೊಲೀಸ್ ಸಹಕಾರದೊಂದಿಗೆ ಪಟ್ಟಣ ಪಂಚಾಯತ್ದವರು ತೆರವುಗೊಳಿಸಿದರು. ಮುಂಡಗೋಡ್ ಸುಭಾಷ್ ನಗರದ ಸರ್ವೆ ನಂಬರ್ ಅರವತ್ತೆರಡು ಬಾರ್ ಎರಡರಲ್ಲಿ ಹಾಗೂ ಅರವತ್ಮೂರು ಬಾರ್ ಮೂರರ ಕ್ಷೇತ್ರದಲ್ಲಿ ನಿವೇಶನಕ್ಕಾಗಿ ಮಾರ್ಪಡಿಸಿದ ಕಾಯ್ದಿರಿಸಿದ ಸ್ಥಳದಲ್ಲಿ ನಫೀಸಾ ಬಾನು ಅಬ್ದುಲ್ ಮುನಾಫ್ ಹುಬ್ಬಳ್ಳಿ ಎನ್ನುವವರಿಂದ ಅಕ್ರಮ ಕಟ್ಟಡ ನಿರ್ಮಾಣ ನಡೆಯುತ್ತಿತ್ತು. ಈ ಬಗ್ಗೆ ಪಟ್ಟಣ ಪಂಚಾಯತ್ದವರು ಮೌಖಿಕವಾಗಿ ತಿಳಿಸಿದರೂ ತೆರವುಗೊಳಿಸದೇ ಇದ್ದಿದ್ದರಿಂದ ಪಟ್ಟಣ ಪಂಚಾಯತ್ದವರು ಪೊಲೀಸರ ಸಹಕಾರದಿಂದ ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ Mallayya Hiremath, C P I Siddappa Simani, P S I D Jakkannanavar ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಫೀಸಾ ಬಾನು ಹುಬ್ಬಳ್ಳಿ ಇವರು ಪೊಲೀಸರಿಗೆ ದೂರು ನೀಡಿ ಸುಭಾಷ್ ನಗರದ ನಿವೇಶನ ರಹಿತ ಫಲಾನುಭವಿಗಳಿಗೆ ಹಂಚಲು ಇಟ್ಟಿದ್ದ ಖಾಲಿ ಜಾಗೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಸಣ್ಣ ಗುಡಿಸಲು ಹಾಕಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಇತ್ತೀಚೆಗೆ ಭಾರೀ ಗಾಳಿ ಮಳೆಯಿಂದ ನಮ್ಮ ಗುಡಿಸಲಿನ ಚಾವಣಿ ಹಾರಿ ಹೋಗಿತ್ತು. ಅದನ್ನ ರಿಪೇರಿ ಮಾಡಿಕೊಳ್ಳುತ್ತಿದ್ದೆವು. ಮನೆ ದುರಸ್ತಿಗೆ ಅಡೆತಡೆ ಉಂಟು ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಪೊಲೀಸರಿಗೆ ಮನವಿ ಸಲ್ಲಿಸಿದ್ದಾಳೆ.
जाको ये जो कने अर्जियाँ दिया कने सोलह बरस से दे रहे हैं सर, सोलह बरस के अर्जियाँ हैं हमारे पास। सोलह बरस से रास्ता देख देखो परसों पन्नी में हमेशा हाथ लगे सो सर। जरूर बच्चों के वास्ते बरसात आए तो क्या भी नहीं होंगे धोखा बोल को खाली ये करें सर सर हमें बच्चों के वास्ते। गरीबों को अब नहीं करते कर बोले तो गवर्नमेंट क्या फायदा, को क्या फायदा, गरीबों को क्या फायदा। सामा बिछुआ सर बरसात हवा पानी भूखे प्यासे मरे सर। हमें सोलह बरस से भूखे प्यासे खाने खाने पानी पानी तरसे गली वाले भैया हमना खाना ऐसी दुनिया काटे हमें खाली जरा सेफ्टी कर लेने के वास्ते खोलने में सब ढोलक जा रहे हैं सर, पूरा सामान ढोलक जा रहे हैं, क्या करना बोलो। परसों छत गिर रहा करके आदमी हो पकड़े हाथ के गए आदमी का आपने क्या करा, आपने नहीं होता आदमी।
ಸುಭಾಷ್ ನಗರದ ಪಟ್ಟಣ ಪಂಚಾಯತ್ ಜಾಗದಲ್ಲಿ ಅನಧಿಕೃತವಾಗಿ ಮನೆ ನಿರ್ಮಾಣ ಮಾಡ್ತಿದ್ರು. ಈ ಸ್ಥಳದಲ್ಲಿ ಮನೆ ಮಂಜೂರಿ ಮಾಡಿಕೊಡುವಂತೆ ಕೇಳುತ್ತಿದ್ದಾರೆ. ಕಾನೂನಿನಂತೆ ಈ ಸ್ಥಳವನ್ನ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲು ಈ ಜಾಗೆ ಕಾಯ್ದಿರಿಸಲಾಗಿದೆ. ಆದರೆ ಈ ಕುಟುಂಬಕ್ಕೆ ಸಿಟಿ ಫಾರ್ಮ್ ಹತ್ತಿರ ಜಿ ಪ್ಲಸ್ ಟು ಮಾದರಿಯ ಯೋಜನೆಯಲ್ಲಿ ಅರ್ಜಿ ಹಾಕಿ ಹಣ ತುಂಬಿದ್ರೆ ಮನೆ ನೀಡಲಾಗುವುದು ಎಂದು ತಿಳಿಸಲಾಗಿದೆ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠ ತಿಳಿಸಿದರು.
ಪಂಚಾಯತಿಯ ಮಾಲ್ಕಿ ನಿವೇಶನದಲ್ಲಿ ಇವರು ಅನಧಿಕೃತವಾಗಿ ಒಂದು ಸಣ್ಣ ಉದ್ದಿಮೆಯನ್ನು ಸ್ಟಾರ್ಟ್ ಮಾಡಿದ್ರು. ಇವ್ರಿಗೆ ಸಾಕಷ್ಟು ಸಾರಿ ತಿಳಿಸಿ ಹೇಳಿದ್ವಿ. ಮತ್ತು ಪರ್ಯಾಯ ವಸತಿ ಯೋಜನೆ ಒಳಗೆ ನಾವು ಇದನ್ನು ವಸತಿ ಕಲ್ಪಿಸ್ಕೊಡ್ತೀವಿ ಅಂತ ಈ ಹಿಂದಿಂದ ಹೇಳಿದ್ರು. ಈ ಹಿಂದೆ ಇವಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಮೌಖಿಕವಾಗಿ ಹೇಳಿದ್ವಿ, ಎಲ್ಲ ಹೇಳಿದ್ವಿ.
ತಿಳಿಸಿದ್ವಿ. ಅವ್ರಿಗೆ ಈಗಲೂ ಅವಕಾಶ ಇದೆ. ಜಿ ಪ್ಲಸ್ ಟು ಅನ್ನೋ ಒಂದು ಯೋಜನೆ ಒಳಗೆ ಅವ್ರಿಗೆ ನಾವು ಸಿದ್ಧಪಡಿಸಿದ ಮನೆಯನ್ನು ಕೊಡ್ ಕೊಡೋದಕ್ಕೆ ನಾವು ಯೋಜನೆ ಹಾಕೊಂಡಿದ್ದೀವಿ. ಅವರು ನಮ್ಮ ಯಾವುದೇ ಮನವಿಗೆ ಕಿವಿಗೊಡದೆ ಮತ್ತು ಅದನ್ನ ಪಾಲಿಸದೆ ಅನಧಿಕೃತವಾಗಿ ನಿರ್ಮಾಣ ರಜೆ ದಿನಗಳಲ್ಲಿ ಮತ್ತು ಅಪರಾತ್ರಿ ಒಳಗೆಲ್ಲ ನಿರ್ಮಾಣ ಶುರು ಮಾಡಿದರು. ಇದು ಬೇರೆಯವರು ಇದನ್ನು ಅನುಕರಣೆ ಮಾಡಿದರೆ ತೆರವುಗೊಳಿಸೋದು ಒಂದು ಮುಖ್ಯ ಸಮಸ್ಯೆ ಆಗಬಾರ್ದು ಅನ್ನೋದಕ್ಕಾಗಿ ನಾವು ಇದನ್ನು ತೆರವುಗೊಳಿಸ್ತೀವಿ.
ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದಾಗ ಮನೆ ಕಟ್ಟಿದವರ ಬಳಿ ಯಾವುದೇ ದಾಖಲೆಗಳು ಇಲ್ಲದಿರುವುದನ್ನ ತಿಳಿದು ಬಂದಿದ್ದರಿಂದ ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದಾಗ ಮನೆ ಕಟ್ಟಿದವರ ಬಳಿ ಯಾವುದೇ ದಾಖಲೆಗಳು ಇಲ್ಲದಿರುವುದು ತಿಳಿದು ಬಂದಿದ್ದರಿಂದ ಪಟ್ಟಣ ಪಂಚಾಯತ್ದವರಿಗೆ ಸಹಕರಿಸಿ ಮನೆಯನ್ನ ತೆರವುಗೊಳಿಸಿದ್ರು. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗದ ಕರ್ತವ್ಯಗಳನ್ನು ಸ್ವತಃ ನಿರ್ವಹಿಸುತ್ತಿದ್ದಾರೆ. ಇದರಿಂದಾಗಿ ನಮಗೆ ಕೆಲಸವಿಲ್ಲದಂತಾಗಿದೆ ಎಂದು ಪುರಸಭೆ ಸದಸ್ಯ ಸುರೇಶ್ ತಳ್ವಾರ್ ಲೇವಡಿ ಮಾಡಿದ್ದಾರೆ. ಸೋಮವಾರ ಪುರಸಭೆ ಸಭಾಂಗಣದಲ್ಲಿ ಅಜರುದ್ದೀನ್ ಬಸರಿಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾಸಿಕ ಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿದ್ದಾರೆ. ಪ್ರಮುಖವಾಗಿ ಕಾಯ್ದೆ ಕಾನೂನುಗಳನ್ನು ಸರಿಯಾಗಿ ಪಾಲನೆ ಮಾಡದೆ ಪಟ್ಟಣಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ವಾರ್ಡ್ ಸದಸ್ಯರು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರ ಗಮನಕ್ಕೆ ತರದೆ ಮನಸ್ಸು ಇಚ್ಛೆ ನಡೆದುಕೊಳ್ಳುತ್ತಿದ್ದಾರೆ ಎಂದು ಕಿಡಿಕಾರಿದ್ರು. ಸುರೇಶ್ ಅವರೊಂದಿಗೆ ಧ್ವನಿಗೂಡಿಸಿದ ಹಿರಿಯ ಸದಸ್ಯ ಶಂಕರ್ ಬೆಳಗಾಂವ್ಕರ್ ಮಾತನಾಡಿ, ಸಿಬ್ಬಂದಿಗಳ ಕಾರ್ಯವೈಖರಿಗೆ ಅಸಮಾಧಾನ ವ್ಯಕ್ತಪಡಿಸಿ ಮುಂಬರುವ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಪ್ರತಿಯೊಬ್ಬರೂ ಎಚ್ಚರಿಕೆ ವಹಿಸಬೇಕೆಂದು ಸೂಚಿಸಿದ್ರು. ಅಧ್ಯಕ್ಷರನ್ನ ಕತ್ತಲೆಯಲ್ಲಿಟ್ಟು ಇಲ್ಲಸಲ್ಲದ ಕಾರಣ ನೀಡಿ ಅವರ ಗಮನಕ್ಕೆ ತರದೆ ಖರ್ಚು ವೆಚ್ಚಗಳು ಹಾಗೂ ಕಾಮಗಾರಿಗಳ ಬಿಲ್ಲುಗಳನ್ನು ಹಸ್ತಾಂತರಿಸಲಾಗುತ್ತಿದೆ ಎಂದು ಹಲವು ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದಾಗ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ ಮಾತನಾಡಿ, ನನ್ನ ಗಮನಕ್ಕೆ ತರದೆ ಬಿಲ್ಲುಗಳನ್ನ ಪಾಸ್ ಮಾಡಲಾಗ್ತಿದೆ. ಇನ್ನು ಮುಂದೆ ಇಂತಹ ಘಟನೆಗಳು ಜರುಗಿದ್ರೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ರು.
ವಿಚಾರ ಮಾಡಿ ಒಮ್ಮೆ ಅಂಗಡಿ ಹೆಂಗ್ ಕೊಟ್ರಿ ಅನ್ನೋದು. ಒಂದ್ ಅಂಗಡಿ ಅಲ್ಲ ಅಂತ ಬಹಳಷ್ಟು ಅಂಗಡಿಗಳದಾವ, ಬಹಳಷ್ಟು ಅಂಗಡಿಗಳದಾವ. ನಾ ಅದ್ರ ಮುಂದೆ ನಾ ಮತ್ತೆ ಹೇಳಕ್ ಹೋಗುದಿಲ್ಲ. ಅದಕ್ಕೆ ನಾ ರೇಟ್ ಕಟ್ಟಕ್ ಹೋಗುದಿಲ್ಲ. ನಾ ರೇಟ್ ಕಟ್ಟಿದ್ರೆ ನನ್ನ ತಪ್ಪಾಕಿ, ಅದು ತಮ್ಗೆ ಗೊತ್ತೈತಿ.
ಒಂದು ಬಿಲ್ ಇನ್ನೂ ಮಟ ಬಂದಿಲ್ಲ.
ಅಧ್ಯಕ್ಷ ಅವ್ರೆ, ನಿಮ್ದೆಲ್ಲ ದಾರಿ ದಾರಿ ತಪ್ಪಿಬಿಟ್ಟವ್ರೆ, ಎಲ್ಲ ಎಲ್ಲ ದಾರಿ ತಪ್ಪಿಬಿಟ್ಟಾರ.
ಹಾ? ಬರ್ಬೇಕಲ್ಲ. ಎಷ್ಟು ಬಿಲ್ ಆಗ್ಯಾವಿಲ್ಲ? ಎಷ್ಟು ಎಷ್ಟು ಬಿಲ್ ಆಗ್ಯಾವ, ಯಾಕೆ ಬಂದಿಲ್ಲ ನಂಗೆ ಬೇಕಷ್ಟ.
ಪುರಸಭೆ ಒಡೆತನದಲ್ಲಿರುವ ಮೀನು ಮಾರುಕಟ್ಟೆಯಲ್ಲಿನ ಮಳಿಗೆಗಳನ್ನು ಕಡಿಮೆ ದರಕ್ಕೆ ಬಾಡಿಗೆಗೆ ಪಡೆದ ಕೆಲವರು ಸ್ವತಃ ತಾವು ಮೀನು ಮಾರಾಟ ಮಾಡದೆ ಹೆಚ್ಚಿನ ದರಕ್ಕೆ ಬೇರೆಯವರಿಗೆ ಬಾಡಿಗೆಗೆ ನೀಡಿ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ. ಇದರಿಂದಾಗಿ ಪುರಸಭೆಗೆ ನಷ್ಟ ಉಂಟಾಗ್ತಿದೆ. ಈ ಕುರಿತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗಳನ್ನ ಪರಿಹರಿಸಬೇಕೆಂದು ಸರ್ವ ಸದಸ್ಯರು ಒಕ್ಕೊರಲಿನಿಂದ ಆಗ್ರಹಿಸಿದ್ರು. ಇನ್ನು ಸ್ಥಳ ಮಂಜೂರಾತಿ ಕುರಿತು ಆಕ್ಷೇಪಣೆಗಳಿದ್ದಲ್ಲಿ ಅರ್ಜಿ ಸಲ್ಲಿಸಬಹುದು ಎಂದು ಪಟ್ಟಣದಲ್ಲಿ ಪ್ರಸರಣವಿಲ್ಲದ ಪತ್ರಿಕೆಗೆ ಜಾಹೀರಾತು ನೀಡಿರುವ ಘಟನೆಗೆ ಸರ್ವ ಸದಸ್ಯರು ಸಂಬಂಧಪಟ್ಟ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ನಂತರ ಮುಖ್ಯಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಇನ್ನು ಮುಂದೆ ಇಂತಹ ಘಟನೆಗಳು ಜರುಗೋದಿಲ್ಲ, ಪಟ್ಟಣದಲ್ಲಿ ಹೆಚ್ಚಿನ ಪ್ರಸಾರಣ ಇರುವ ಜಿಲ್ಲಾ ಪತ್ರಿಕೆಗೆ ಜಾಹೀರಾತು ನೀಡಲಾಗುತ್ತದೆ ಎಂದು ಹೇಳಿದ್ರು. ಹಲವು ಟೆಂಡರ್ ಕಂ ಹರಾಜಿಗೆ ಮತ್ತು ಹೊರಗುತ್ತಿಗೆ ಆಧಾರದ ಮೇಲೆ ನೌಕರರನ್ನ ನೇಮಕ ಮಾಡಿಕೊಳ್ಳುವ ಪ್ರಕ್ರಿಯೆ ಹಾಗೂ ಇನ್ನಿತರ ಅಭಿವೃದ್ಧಿ ವಿಷಯಗಳ ಕುರಿತು ಚರ್ಚೆಗಳು ನಡೆದವು. ಅಧಿಕಾರಿಗಳು ಸಭೆಗೆ ಸರಿಯಾದ ಸಮಯಕ್ಕೆ ಬಾರದೇ ಇರುವ ಕುರಿತು ಅಧ್ಯಕ್ಷ ಅಜರುದ್ದೀನ್ ಬಸ್ರಿಕಟ್ಟಿ ತರಾಟೆಗೆ ತೆಗೆದುಕೊಂಡರು.
ಆಡಳಿತ ಸಿಸ್ಟಮ್ ಅಲ್ರಿ ಇದು. ಕೌನ್ಸಿಲ್ ಬಾಡಿ ಒಂದು ಸಿಸ್ಟಮ್ ಪ್ರಕಾರ ನಡ್ಕೋಬೇಕ್ರಿ. ನಾವು ಬಂದ್ ಕುಂತ ಮೇಲೆ ನೀವು ಬರೋರು ಅಂತ ಫೈಲ್ ಇಟ್ಕೊಂಡು ಏನ್ ಏನ್ ಉಳಿತೇನಿಲ್ಲ. ಆಮೇಲೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನೋಡಿ ಚೀಫ್ ಆಫೀಸರ್, ಇನ್ ಮೇಲೆ ಇಂಥ ಯಾವ್ದಾದ್ರು ಆಗಂದ್ರೆ ಆಮೇಲೆ ಮುಂದೆ ಆಕ್ಷನ್ ತಗೋಬೇಕಾಗ್ತೈತೆ ನೋಡಿ. ಬರ್ರಿ.
ಸಭೆಯಲ್ಲಿ ಉಪಾಧ್ಯಕ್ಷೆ ಸುವರ್ಣ ಮಾದರ್, ಸದಸ್ಯರಾದ ಉದಯ್ ಹುಲಿ, ಸಂತೋಷ್ ಘಟಕಾಂಬಳೆ, ಶಾಂತಾ ಹೆರೇಕರ್, ಚಂದ್ರಕಾಂತ್ ಕಮಾರ್, ನವೀನ್ ಕಾಟ್ಕರ್, ಫಯಾಜ್ ಶೇಖ್, ರೂಪಾಗಿರಿ ಮತ್ತು ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರ್ ಇನ್ನಿತರ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ರೈತ ಸಂಘ ಆಮ್ ಆದ್ಮಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಎಎಪಿ ಅಭ್ಯರ್ಥಿ ಕಣಕ್ಕಿಳಿಯಲಿದ್ದು, ಪಕ್ಷ ಹಾಗೂ ರೈತ ಸಂಘ ಅವಕಾಶ ನೀಡಿದರೆ ಶಿರಸಿ ಸಿದ್ದಾಪುರ ಕ್ಷೇತ್ರದಿಂದ ಸ್ಪರ್ಧಿಸುವುದಾಗಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ವೀರಭದ್ರ ನಾಯ್ಕ್ ತಿಳಿಸಿದರು. ಪಟ್ಟಣದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ರಾಜಕೀಯವಾಗಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಕುರಿತು ಜನಸಾಮಾನ್ಯರು ಬೇಸತ್ತಿದ್ದಾರೆ. ಮೂರು ಪಕ್ಷಗಳಲ್ಲಿ ಬೇಸತ್ತಿರುವ ಪ್ರಾಮಾಣಿಕರನ್ನ ಆಮ್ ಆದ್ಮಿ ಪಕ್ಷಕ್ಕೆ ಸ್ವಾಗತಿಸುತ್ತೇವೆ. ಬಿಜೆಪಿಯಂತೆ ಕಾಂಗ್ರೆಸ್ ಸಹ ಕೋಮುವಾದಿ ಪಕ್ಷವಾಗಿದೆ. ಜೆಡಿಎಸ್ ಪಕ್ಷ ಸಹ ಸಮಯಕ್ಕೆ ಸರಿಯಾಗಿ ವರ್ತಿಸುತ್ತಿದೆ. ಹಾಗಾಗಿ ಮೂರು ಪಕ್ಷಗಳನ್ನ ಅಧಿಕಾರದಿಂದ ದೂರ ಇಡಬೇಕೆಂಬ ಉದ್ದೇಶದಿಂದ ಆಮ್ ಆದ್ಮಿ ಪಕ್ಷದೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಂಡಿದ್ದೇವೆ ಎಂದರು. ಅರವಿಂದ್ ಕೇಜ್ರಿವಾಲ್ ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಹೊರಟಿದ್ದಾರೆ. ರೈತ ಪರವಾದ ವಿಚಾರ ಇಟ್ಟುಕೊಂಡಿದ್ದಾರೆ. ಬಡವರಿಗೆ ಉಚಿತವಾಗಿ ವಿದ್ಯುತ್, ಶಿಕ್ಷಣ, ಆರೋಗ್ಯ ನೀಡ್ತಿದ್ದಾರೆ. ದೆಹಲಿಯಲ್ಲಿ ಇರುವ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ನಡೆಯುತ್ತಿದೆ. ಯಾವುದೇ ಖಾಸಗಿ ಆಸ್ಪತ್ರೆಗೆ ಕಡಿಮೆ ಇಲ್ಲದಂತೆ ಸರ್ಕಾರಿ ಆಸ್ಪತ್ರೆಗಳು ಕಾರ್ಯ ಮಾಡ್ತಿವೆ. ಅಂಥವರ ಜೊತೆ ಕೈಜೋಡಿಸಬೇಕೆಂದು ರೈತ ಸಂಘದ ರಾಜ್ಯ ಸಮಿತಿ ಏಪ್ರಿಲ್ ಮೂವತ್ತೊಂದರಂದು ರಾಜಕೀಯವಾಗಿ ಆಮ್ ಆದ್ಮಿ ಪಕ್ಷದೊಂದಿಗೆ ಗುರುತಿಸಿಕೊಳ್ಳುವ ನಿರ್ಣಯ ಕೈಗೊಂಡಿದೆ. ರಾಜ್ಯದಲ್ಲಿ ರೈತ ಸಂಘಟನೆ ಉಳಿಸಿಕೊಂಡು ಚುನಾವಣೆ ಸಂದರ್ಭದಲ್ಲಿ ಆ ಪಕ್ಷದ ಚಿಹ್ನೆಯ ಮೇಲೆ ಸ್ಪರ್ಧೆ ಮಾಡಲಿದ್ದೇವೆ. ಪ್ರಾಮಾಣಿಕರಾಗಿರುವ ಯಾರೇ ಪಕ್ಷಕ್ಕೆ ಬರುವುದಿದ್ರೆ ಅಂತವರಿಗೆ ಸ್ವಾಗತವಿದೆ ಎಂದರು.
ಮುಕ್ತ ರಾಷ್ಟ್ರ ಮಾಡಲಿಕ್ಕೆ ಹೊರಟಿದ್ದಾರೆ ಹಾಗೂ ರೈತ ಪರವಾದಂತಹ ವಿಚಾರವನ್ನು ಇಟ್ಕೊಂಡಿದ್ದಾರೆ, ಸಾಮಾನ್ಯ ಜನರ ಪರವಾಗಿದ್ದಾರೆ. ಭ್ರಷ್ಟಾಚಾರವನ್ನ ಈಗಾಗಲೇ ತಾವು ನೋಡಿದ್ದೀವಿ, ಭ್ರಷ್ಟಾಚಾರ ರಹಿತವಾದ ಸರ್ಕಾರವನ್ನು ಅವರು ಕೂಡ ದೆಹಲಿಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೂ ಬಡವರಿಗೆ ಉಚಿತವಾದ ಕರೆಂಟ್ ಅನ್ನು ಕೊಡ್ತಾ ಇದ್ದಾರೆ, ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಉಚಿತವಾಗಿ ಆರೋಗ್ಯವನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇದು ಕೊಡ್ಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಒಂದು ಉದಾಹರಣೆಯನ್ನು ಕೂಡ ಅವ್ರು ಕೊಡ್ತಾರೆ. ಒಂದು ಕಡ್ಡಿ ಪಟ್ಟಣದ ಬೆಲೆ ಒಂದು ರೂಪಾಯಿ ಆದ್ರೆ ನಲವತ್ತು.
ಹತ್ತು ಪೈಸೆಯನ್ನು ನೀವು ಟ್ಯಾಕ್ಸ್ ಅನ್ನು ಸರ್ಕಾರ ಕಟ್ತಾ ಇದ್ದೀರಿ. ಆ ನಲವತ್ತು ಪೈಸೆಯಲ್ಲಿ ನಿಮಗೆ ನಾನು ಕೊಡ್ತಾ ಇದ್ದೀನಿ. ನಾನೇನು ಕೊಡ್ ನನ್ನ ದುಡ್ಡಲ್ಲ, ನಿಮ್ಮ ದುಡ್ಡು, ನಿಮ್ಮ ದುಡ್ಡಲ್ಲಿ ನಾನು ಯೋಜನೆಗಳನ್ನು ಕೊಡ್ತೀನಿ ಅಂತ. ಇವತ್ತು ದೆಹಲಿಯಲ್ಲಿ ನೀವು ಹೋಗಿ ನೋಡಿದ್ರೆ ಅಲ್ಲಿನ ಸರ್ಕಾರಿ ಶಾಲೆಗಳು, ಎಷ್ಟೋ ಶಾಲೆಗಳಲ್ಲಿ ಈಜುಕೊಳಗಳಿದೆ, ಕಂಪ್ಯೂಟರ್ ಇದೆ. ಏನು ಶ್ರೀಮಂತರ ಮಕ್ಕಳು ಇವತ್ತು ಖಾಸಗಿ ಶಾಲೆ ಕಲಿಸ್ತಾ ಇದ್ದಾರೆ, ಅದಕ್ಕಿಂತ ಕಡಿಮೆ ಇಲ್ಲ ಅಂತವಾದ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ. ಹಾಗೆ ಆರೋಗ್ಯ, ಯಾವುದೇ ಖಾಸಗಿ ಆಸ್ಪತ್ರೆಗಿಂತಲೂ ಮಿಗಿಲಾದಂಥ ವ್ಯವಸ್ಥೆಗಳು, ಎಲ್ಲ ರೀತಿಯ ಟೆಸ್ಟ್ಗಳು ಮಾಡುವಂಥ ಮಷಿನರಿಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದೆ. ಇಷ್ಟೆಲ್ಲ ಕೊಡುವಂಥ ಕೆಲಸ ಮಾಡೋದಾದ್ರೆ ಅವ್ರು ಯಾರಾದ್ರಿ ನಮಗೆ ಅಂಥವ್ರ ಜೊತೆಗೆ ನಾವು ಕೈ ಜೋಡಿಸಬೇಕು ಅಂತ ನಮ್ಮ ರಾಜ್ಯ ಸಮಿತಿ ಎಲ್ಲ ಮುಖಂಡರುಗಳು ಸೇರಿಕೊಂಡು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ವಿರುದ್ಧವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಹಾಕಬೇಕು ಅನ್ನೋ ಒಂದು ತೀರ್ಮಾನದಂತೆ ನಮ್ಮ ಅಧ್ಯಕ್ಷರು ಆ ಪಕ್ಷದ ಚಿಹ್ನೆ ಇದೆ, ಅದನ್ನು ಇಟ್ಕೊಂಡು ರಾಗಿಯನ್ನು ತೂರುವುದರ ಮುಖಾಂತರ ಈ ದೇಶದಲ್ಲಿರುವ ಭ್ರಷ್ಟಾಚಾರಿಗಳನ್ನ ತೆಗೆದು ಹಾಕಬೇಕು ಅನ್ನೋ ಸಂಕಲ್ಪ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ.
ಈ ವೇಳೆ ರೈತ ಸಂಘದ ಪ್ರಮುಖರಾದ ಐಸಿ ನಾಯ್ಕ್ ಬೇಡ್ಕಣಿ, ಕೆರಿಯಪ್ಪ ನಾಯ್ಕ್ ಸಂಪೇಸರ, ಲಕ್ಷ್ಮಣ್ ನಾಯ್ಕ್ ಬೇಡ್ಕಣಿ, ರಾಧಾ ನಾಯ್ಕ್, ವಿನಾಯಕ್ ನಾಯ್ಕ್, ಸುರೇಶ್ ನಾಯ್ಕ್ ಕತ್ತಿ, ಶಿವಣ್ಣ ಮತ್ತಿತರರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.